ಏನ್ ಮಾಡ ಯಾರಿಗ್ ಗೊತ್ತಾ ಪರಿ ಇದು ಹುಚ್ಚಿಡಿಸ್ಬಿಟ್ಟ. ತಲ್ಯಾಗಾರ ಹುಳ ಬಿದ್ದು ರಾತ್ರಿ ನಿದ್ದೆ ಹತ್ತಲ್ಲ ಏನಿಲ್ಲ. ನೋಡಮ್ ನಡಿ, ನಮ್ ಕಡೆ ಅಂಗಡಿ ಕಡೆ ಹೋಗ್ರು. ಪಿಂಟ್ಯ ಮಗ ಇಲ್ಲೇ ಕೂತಾನಲ್ಲ, ಕೇಳ. ಪಿಂಟ್ಯ ಏನ್ ನಡ್ಸಿವೋ ಹಿಂಗ್ ಕೂತಿಯಲ್ಲ?
ಏನಿಲ್ಲ ದೋಸ್ತ, ಬಾ ನೀವಂದ್ ಗೊತ್ತಿದ್ದಪ್ಪ.
ನಡಿ ಆ ಕಡೆ ಅಂಗಡಿ ಕಡೆ ಹೋಗ್ಬರು ನಡಿ.
ಅಂಗಡಿ ಕಡೆ ಹೋಗಂತ ಒಂದ್ ಐದ್ ನಿಮಿಷ ನಿಂದ್ರು, ಅವನ ಬ್ಯಾಸರ ಬಂತ.
ನಿನಗೊಂದು ವಿಷಯನೇ ಹೇಳೋದ್ ಮರೆತಿದ್ದು ದೋಸ್ತ.
ಏನು ದೋಸ್ತ?
ಆ ಪರಿ ಅದಾಳಲ್ಲ ಪರಿ,
ಹ್ಮ್, ಅದಾಳಲ್ಲ ಅಲ್ಲೇ ಅಂಗಡ್ಯಾಗ.
ಅಂಗಡ್ಯಾಗ ಇರ್ತಾಳ ಆಕೆ, ನಮ್ಮ ಮನ್ಯಾಗ ಅದಾಳ ಅಂತ ಹೇಳ್ತೇನೆ ನಾ ಏನು.
ಹ್ಮ್, ಮತ್ತ ಏನು ಅಪ್ಪ, ಡೈರೆಕ್ಟ್ ಮ್ಯಾಟ್ರಗ ಬಾ. ಅದಾಳ ಬಿಟ್ಟಾಳ ಅಂದ್ರ ಅಲ್ಲೇ ಆಳ ಅಂಗಡ್ಯಾಗ. ಹ್ಮ್ ಹ್ಮ್ ಹ್ಮ್
ನನಗ್ ನೋಡೋಣ ಒಂದು ನಮೂನೆ ಮಾಡ್ತಾಳ ಓ ಮರ ಒಯ್ದು ನನಗ್ ಹುಚ್ಚಿಡ್ಸ್ದಂಗ ಮಾಡ್ಬಿಟ್ಟಾಳ. ಹೇಳ್ತೇನೆ ನಿಮ್ಗ, ಹಲ್ ಕಿಸ್ದಂಗ ಮಾಡೋದು, ತಲ್ಯಾಗ ಹುಳ ಬಿಟ್ಟಂಗಾಗಿ ರಾತ್ರಿ ನಿದ್ದೆ ಹತ್ತಲ್ಲ ಇದು ಪಿಂಟ್ಯ, ಹ್ಯಾಂಗಾರ ಮಾಡೋದು?
ಹ್ಮ್ ಸೋದ್ದಾಯ್ತು ನೋಡಪ್ಪ. ಹ್ಞೂ, ಅವನ ದುಸ್ಮನಕ ಅಂದ್ರೆ ಬಾಜು ಮೈ ಹೈ ಅಂದಂಗ ಆಯ್ತು ನೋಡಪ್ಪ.
ಅಲ್ಲೋ ಪಿಂಟ್ಯ, ನಿನಗ್ ನಾ ಯಾವಾಗ ದುಶ್ಮನ ಅದ?
ದೋಸ್ತ, ಒಂದ್ ವರ್ಷ ಆಯ್ತು ಆಕಿಗೆ ಪ್ರೀತಿ ಮಾಡತ್ತಿನ.
ಹ್ಮ್
ಅವನು ಪ್ರಪೋಸ್ ಮಾಡಾಕ ನನಗ್ ಧೈರ್ಯ ಸಾಲಲಾಗ್ಯದ ಅಷ್ಟೇ.
ಅದ್ ನಾ ಪ್ರಪೋಸ್ ಮಾಡ್ಬೇಕಂದ್ರ ನನಗೂ ಪ್ರಪೋಸ್ ಮಾಡ್ಲಕ್ ಬಿಡಲ್ಲ. ಇದು ಇದೇನ್ ಹಿಡ್ಸೀನಿ ಮೂರ್ ಮೂರಿ ಆಟ ಇದು.
ಇಲ್ಲ ದೋಸ್ತ, ಮತ್ತ ಒಂದ್ ವರ್ಷ ಆಯ್ತು, ಅದುವರೆ ಅರ್ಥ ಮಾಡ್ಕೊತಿಲ್ಲ ಸ್ವಲ್ಪ.
ಒಂದ್ ವರ್ಷ ಆಗಿರ್ಬೇಕ್ ಖರೆ. ಹ ನಾನು ಮಾಡಾಕತ್ತೀನಲ್ಲ, ನೀನು ಟ್ರೈ ಮಾಡು, ನಾನು ಟ್ರೈ ಮಾಡ್ತೀನಿ.
ಹ್ಮ್
ಇಬ್ಬರದ್ರಾಗ ಯಾರಿಗ್ ಬೀಳ್ತಾ ಬೀಳಲ್ಲಕ್ಕ.
ಹಿಂಗತಿ.
ಬಾ ಬಾ, ಮತ್ ಇನ್ನೇನ್ ಮಾಡೋದು?
ಏನ್ ದೋಸ್ತ, ಚಿತ್ತಟ ಪಾಠ.
ಚಿತ್ತ ಪಟ್ಟ ಆಟ ಅಲ್ಲಿ ಪಾಲಿಗೆ ಬಂದು ಪಂಚಾಮೃತ ಅನ್ಕೊಂಡ್ಬಿಡ್ಬೇಕು. ನಿನ್ ಪಾಲಿಗೆ ಬರ್ತಂದ್ರ ನೀ ತಗೋತಿ, ನನ್ ಪಾಲಿಗೆ ಬರ್ತಂದ್ರ ನಾ ತೋತೀನಿ.
ಹಿಂಗತಿ.
ನಡಿ ಮತ್ತಿನ್ನ ಅಂಗಡಿ ಕಡೆ ಹೋಗ್ಬಿಡು ನಡಿ.
ಹೋಗಮ್ ನಡಿ. ನಡಿ.
ಶಿವ ನಮಃ ಶಿವಾಯ ನಮಃ ಶಿವಾಯ ನಮಃ. ಅಪ್ಪ ದೇವ್ರೇ, ಶಿವ ಶಿವ ಭಗವಂತ, ಇವತ್ತು ಯಾವ್ದೋ ಗಿರಾಕಿ ಚಂದ ಮಾಡಂಗ್ ಮಾಡಪ್ಪ. ಆ ಅಂಗಡಿಗೂ ಹೋಗ್ಬಾರ್ದು ಗಿರಾಕಿ, ಈ ಅಂಗಡಿಗೂ ಹೋಗ್ಬಾರ್ದು. ಒಟ್ಟು ಗಿರಾಕಿ ನನ್ನ ಅಂಗಡಿಗೆ ಬರಂಗ್ ಮಾಡಪ್ಪ ಭಗವಂತ. ನನ್ನ ಮಗಳ ಮಗ ಸ್ವಲ್ಪ ದಯ ಇರ್ಲಪ್ಪ ದೇವ್ರೇ. ನನ್ನ ಮಗಳು ಬಂಗಾರ ಕಡ್ಡಿಲಿ ಬರ್ದಂಗ ಅದಾಳ. ಆಕೆ ಯಾರ ಕಣ್ಣು ಬೀಳ ಹದ್ದಿನ ಕಣ್ಣು ಅವ್ರ ಮ್ಯಾಗ ಬೀಳ್ಬಾರ್ದಪ್ಪ.
ಯಪ್ಪ ಯಪ್ಪ,
ಏನು ನೀನು ಸುಂಟ್ರಗಳು ಯಾರ್ಕೊಂಡ್ ಬಂದಂಗ ಬರ್ಲಕತ್ತಿಲ್ಲ ಹೋದ್ರ ಕೂತ ಏನ್ ಕಂಬಿತ್ತದ?
ಏನು ಕಂಬಿದ್ದಿಲ್ಲ.
ಹ್ಮ್
ಅವ್ವ ಚಾಪುಡಿ ಖಾಲಿ ಆಗೈತೆ ಅಂತ ಅಂಗಡಿಗೆ ಹೋಗಿ ತೊಗೊಂಬ ಹೋಗಂದ್ಲ, ಚಾಪುಡಿ ಪ್ಯಾಕೆಟ್ ಕೊಡು ಒಂದ್.
ಹೇಳ್ತಾ ಹೇಳ್ತಾಳ ಅವನವನ ಆಕಿನೇನ ಹೋಗ್ತದ ಗಂಟ.
ಏ ನಿಮ್ಮ ಅವನ ನಿಂದೇನ್ ಹೋಕೈತಿ ಗಂಟಿ?
ಹಾ ಗಂಟಿ ಏನ್ ಮಾತಾಡೋದು ನೀನು? ಖಬರಿಗುರ ಅದ ನಿನಗೆ?
ಏ ಯಪ್ಪ, ಖಬರ್ ಇರ್ಲಿ ಏನಾರ ಇರ್ಲಿ, ನಾ ಏನ್ ನಿನಗೇನು ಅಂದಿಲ್ಲ. ಗಂಟ್ ಗಂಟಿ ಗಂಟಿ ಏನ್ ಹೋಕೈತಿ ನಿಂದ? ಕೊಡು ಚಾಪುಡಿ.
ಕೊಡ್ತಾವ ಮಗಳ, ಒಂದ್ ಐದ್ ನಿಮಿಷ ಕುಂದ್ರು, ಬಾಣಿಗೆ ಆಗಿಲ್ಲ ಕೊಡ್ತೀನಿ. ಒಂದ್ ಐದ್ ನಿಮಿಷ ಬಾಣಿಗೆ ನಾ ಒಯ್ಯಕತ್ತಿ ಮನಿ ಹೋಗಿ ಅವ ಮಗಳು ಚಾ ಮಾಡ್ಕೊಂಡು ಶಿಸ್ತಾಗಿ ಕೂಡ ಆರಾಮ್ ಕುಂದ್ರಾಗತ್ರಿ.
ಅವನವನಕ್ಕೆ ಬರೀ ಏನು ಗಿಚ್ಚದಳು ದೋಸ್ತ.
ದೋಸ್ತ ಬಾಳ ಮಂದಿ ತಲಿ ಹುಚ್ಚಿಡ್ಸಿವಿ.
ಹಂಗತಿ.
ಏ ಪಿಂಟ್ಯಾ,
ಹ್ಞೂ, ನಾವು ನಿಕ್ಕಿ ಯಾಕೆ ಪಿಂಟಿ ಆಯ್ತು ಹಿಂಗ್ ಕರ್ಲಿ ಬಾ ಅಲ್ಲಿ ಮಾತಾಡಿ ಬರ ಬಾ ದೋಸ್ತ.
ನಡಿ ನೀನು.
ಯಾಕ ಪರಿಮಳ ಚಂದಾಗಿ ಮಾತಾಡ್ಲಕ್ ಬರಲ್ಲ, ಪಿಂಟಿ ಎಲ್ಲ ಆಗ್ತೀಯಲ್ಲ.
ನಿನ್ ಹೆಸರು ಏನ್ ಚಂದ ಐತಂತ ಕರೀಲಿ, ಊರ್ ತುಂಬಾ ನಿನ್ನ ಪಿಂಟ್ಯಾ ಪಿಂಟ್ಯಾ ಅಂತ ಕರೀತಾರ. ನಾ ಕರೀದ್ ಹೆಚ್ಚನ? ಇರ್ಲಿ ಅದೆಲ್ಲಾ ಬಿಡು. ಏನಾರ ತಗೊಂಡ್ ಹೋಗ್, ಏನಾರ ಅಂಗಡಿ ಬೇಕೇನ?
ನೀ ಹೇಳೋದೆಲ್ಲ ತಗೊಂಡ್ ಹೋಗಕ ನಿಮ್ಮ ಅಪ್ಪ ಏನ ಪುಗ್ಸಟೆ ಕೊಡ್ತಾನ ನೀನು?
ಪುಕ್ಷಾಟಿ ಕೊಡಾಕೇನ ನಮ್ ಅಂಗಡಿ ಮ್ಯಾಲಿಂದ ಬಂದೈತೇನ? ನಾವು ರೊಕ್ಕ ಕೊಟ್ ಮಾಡಿವಪ್ಪ.
ಮತ್ತೆ ಯಾಕ ತಗೋ ತಗೋ ಅಂತ ಹೇಳಕತ್ತಿಯಲ್ಲ ಮತ್ತ.
ಏ ಒಂದ್ ಇಪ್ಪತ್ ರೂಪಾಯಿ ಕೊಟ್ಟು ಏನಾರ ತಗೊಂಡ್ ಹೋಗು, ತಗೋ ಚಿಪ್ಸ್ ಅರ್ ತಗೊಂಡ್ ಹೋಗ.
ಎಲ್ಲರ್ಕಿಂತ ಒಂದ್ ಎರಡು ರೂಪಾಯಿ ಹೆಚ್ಚಿಗೆ ಇಟ್ಟ ನಿಮ್ಮಪ್ಪ.
ಯಾಕೋ ಮಗನ ಸಣ್ಣ ಕಡಿತ ನಿನಗ?
ಹ್ಮ್, ಕಡಿಲಿ ಆಗ್ತದ ಬರ್ತೀರಿ ತೋರ್ಸಲ್ಕ.
ಏ ಪಿಂಟೆ, ಹೋಗು, ಯಾಕೆ ತಲೆ ತಲೆಗತ್ತಿದಿ ಮುಂಜಾನೆ ಎದ್ದು? ನಾ ಬಾಣಿ ನೋಡಿಲ್ಲ ಯಾವ ಮಗಳ, ನಿನಗ ತಿಳಿಯಂಗಿಲ್ಲ. ರೋಡ್ ಮ್ಯಾಗ ಹೋಗ್ಬರು ನಾಯಿಗಳಿಗೆಲ್ಲ ಕರ್ಕ ಕರಿತಿ ಮುಂಜಾನೆ ಎದ್ದು. ಇವ್ರ ಕೈಲಿ ಏನೇನೋ ಅನ್ಸ್ಕೋಬೇಕು ನಾವೆಲ್ಲ.
ಯಾಕ್ರಿ ನಾಯಿ ಪಿ ಏನಾತಿರಲ್ಲ ನೀವ್ ನೋಡ್ರಿ ಒಳ್ಳೆ ಹಂದಿ ಇದ್ದಂಗ ಇದೀರಲ್ಲ ಹಂದಿ.
ಹ್ಮ್ ಹ್ಮ್ ಹೋಗ ಮುಗಿಸ್ದ.
ಬಾ ಹೋಗುನು.
ಏ ಯಾಕೆ ಹೋಮರ, ನೀ ಕೈ ಬಿಟ್ಟು ಕೂಯಿಂದಿಲ್ಲ, ನೀ ಯಾಕೆ ಬಂದಿ?
ನಾನು ನಿಮಗೇನು ಅಂದಿಲ್ಲಪ್ಪ, ಕೈ ಬಿಟ್ ಕುಯ್ ಹೋಲ್ ಬಿಡ್ರಿ. ಒಂದ್ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ರಿ. ಹ್ಮ್ ತಗೋ ದೋಸ್ತ, ನಡಿ ಹೋಗೋಣ.
ನಡೀತು. ಹುಚ್ಚೈತವ್ರಪ್ಪ.
ಓ ಆ ಮಗಳ, ಇದ್ದೇನೇನ್ ತಿಳಿಲಿ ಕೆಟ್ಟ ಏನೋ ಒಂದು ಇಲ್ಲೇ ಚಾಕ್ಲೇಟ್ ತಗೊಂಡ ಇಲ್ಲೇ ನಿನಗೆ ಕೊಟ್ಟು ಹೊಂಟಾನಲ್ಲವ.
ಯಪ್ಪ ನೀ ಇದನ್ನ ಅಷ್ಟ ನೋಡಾಕತ್ತಿ, ಅವ್ ಎರಡು ಚಂತನ ಇಲ್ಲೇ ಸಿಡಿತಾವು. ದಿನಾ ನಮ್ ಅಂಗಡ್ಯಾಗ ನೂರಲ್ಲ ಏಳ್ನೂರ್ ರೂಪಾಯ್ದ ತಗೊಂಡ ಕ್ಯಾಶ್ ನನಗ ಕೊಟ್ಟ ಹೋಕಾವ್, ತಮಗ್ ಒಂದ್ ರೂಪಾಯಿನೂ ಖರ್ಚು ಮಾಡಂಗಿಲ್ಲ.
ಹೌದಾ ಮಗಳ, ತಿನ್ನಾಕ ನಿನಗೆ ತಿಳಿಯಂಗಿಲ್ಲ?
ಹಂಗೆ ನಾ ಯಾಕ್ ತಿನ್ಲಿ, ಅವ್ರು ಕೊಟ್ಟಿದ್ದು ಹೊಳ್ಳಿ ಇಲ್ಲೇ ಅಂಗಡ್ಯಾಗ ಇಡ್ತೀನಿ. ಅದಕ್ಕ ನಮ್ಮ ಅಂಗಡಿ ಇಷ್ಟ ಲಾಭದಾಗ ಐತಿ.
ಹೌದ್ ಹೌದ್ ಮಗಳ, ನೀ ಮಾಡೋದು ಬರೋಬರಿ ಐತಿ. ಅವ್ನ ಹಂಗಂತೇಳಿ ನನ್ನ ಮಕ್ಳಿಗೆ ಬಾಳ ಸಲಿಗೆ ಕೊಡಕ್ ಹೋಗ್ಬೇಡ. ನೀ ಏನ್ ಸಲಿಗೆ ಕೊಟ್ಟಿ ಬುಡಕ ಕಂಬಳಿ ಹಾಸಕ್ಕೆ ಬರ್ತಾರ ಅವ್ರು.
ಹಾ ಎದಕ್ ಕೊಯಪ್ಪ?
ಕೂತ್ ಮಾತಾಡಕೋ ನಿನ್ನ ಅವನ. ಹ್ಮ್ ಹೋಲ್ ಬಿಡೋದು, ಮನ್ಯಾಗ ನಿಮ್ಮ ಹೋಗ್ಬೇಕಿನ ಹೇಳು.
ಹ್ಞೂ ಒಬ್ಬಾಕಿ ಅದಾಳ. ಯಾಕೋಪ್ಪ ಮನಿಗ್ ಹೋಗಿ ನೀನು ಕಂಬಳಿ ಹಾಸ್ಬೇಕಂತ ಮಾಡೇನ?
ಅದೇ ಅದಕ್ಕೆ ನಿನ್ನ ಅವನು ಕಂಬಳಿ.
ಕೂತ್ ಮಾತ್ ಹೇಳಾಕ.
ಹಾ, ನಿನ್ನ ನಂದು ನನಗೆ ಇಟ್ಟಿಲ್ಲ ಗುಂಟ ಇಟ್ಟೆ ಅಲ್ಲಿ ಬಿಡು, ನನ್ನ ಮಗಳದಿ ಜಾವದಿರಕಿನಿ ಅಲ್ಲಿ ನೀನು ಅಟ್ಟು.
ಹ್ಮ್
ನಾ ಸ್ವಲ್ಪ ಮನೆ ಕಡೆ ಹೋಗಿ ಬರ್ತೀನಿ, ಅಂಗಡಿ ಕಡೆ ಸ್ವಲ್ಪ ಜೋಪಾನ ನೋಡ್ಕೋ.
ಆಯ್ತಪ್ಪ ನೀ ಹೋಗ್ಬಾ, ನಾ ಏನ್ ಸಣ್ಣ ಹುಡುಗಿ ಅಲ್ಲ, ಯಾರ್ ಜೊತೆ ಹೆಂಗಿರ್ಬೇಕಂತ ನಂಗ್ ಗೊತ್ತೈತಿ. ತೋ ಚಾಪುಡಿ ತಗೊಂಡ್ ಹೋಗು.
ಆಯ್ತು, ಹೋಗಿ ಬರ್ತಾನ ಮನೆಗೆ.
ಹ್ಮ್ ಹೋಯ್ ಬಾ, ಚಾ ಕುಡುದ ಬಾ.
ಹಾ, ದೌಡ್ ಬರ್ತಾಳು.
ಯಾಕ ಜೋಕ್ಮಾರಗಳೇ ಇಬ್ರು ಹಿಂಗ್ಯಾಕ್ ಹಲ್ ಕಿಶಾಕತ್ತೀರಿ? ಏನ್ ಬೇಕೈತ್ ನಿಮಗ? ತಗೋರಿ, ಏನ್ ಬೇಕು?
ಅಂದ್ರ ನಾ ಬೇಕಂದ್ರ ಕೊಡ್ತಿ ಅಂದಂಗಾತು.
ಮತ್ತ ಇಲ್ಲ ಕೂತಿನ್ನ, ನೀವ್ ಕೇಳಿದ್ ಕೊಡಾಕ ಕೂತಿನ್ನ.
ನನಗ ಬೆಲ್ಲ ಬೇಕಾಗಿತ್ತು.
ಬೆಲ್ಲ ಬೇಕು? ಅಷ್ಟ್ಯಾಕ್ ಸಾವಕಾಶ ಕೇಳತ್ತಿ? ಏನ್ ಒಂದ್ ಕಿಲೋ ಎರಡ್ ಕಿಲೋ ಬೇಕು? ಒಯ್ಯಾಕ ಗಟ್ಟದಿಲ್ಲ ಮತ್ತ? ಒಯ್ಯಾಕ ಗಟ್ಟದಿ ಅಂದ್ರ ಎಷ್ಟ್ ಬೇಕ್ ಅಷ್ಟ್ ಕೊಡ್ತೀನಿ.
ಕಟ್ಟಿ ಕೊಡ್ತಾಳ ತೋ ಮಗನ ಬೆಲ್ಲ ತಗೊಂಡ್ ಹೋಗು. ಮಗನಿಗೆ ಬೆಲ್ಲ ಬೇಕತ್, ಬೆಲ್ಲ ಎಟ್ ಬೇಕು ತಗೊಂಡ್ ಹೋಗು ಮಗನ.
ಪರಿಮಳ, ನಾ ಆ ಬೆಲ್ಲ ಕೇಳಿಲ್ಲ.
ಮತ್ ಯಾ ಬೆಲ್ಲ ಕೇಳಾಕತ್ತಿ ಪಿಂಟ್ಯಾ?
ನಾ ನನ್ ಗಲ್ಲಕ್ಕೊಂದು ಬೆಲ್ಲ ಕೊಡು ಅಂತ ಕೇಳಿದ್ದೆ.
ಹೊರಗ್ ಬನ್ನಿ ಅಂದ್ರ ಕಾಲಾಗಿನು ಹರಿತಾವ್ ಮಗಳ.
ಕಾಲಾಗಿನ ಹರಿದು ಇರ್ದಾವಲೆ ನಡಿ, ಮೊದಲಿನ ಜಾಗ ಕಲಿ ನಡಿ.
ಹೋಗೋಣ.
ನಿನಗಲ್ಲ ನಿನಗಲ್ಲ ಪರಿಮಳ ಪ್ರೀತಿ ನಿನಗಲ್ಲ.
ಹೆಚ್ಚು ಕಮ್ಮಿ ಹಾಡಿದ್ರ ಮುರಿತಾವ ಹಲ್ಲ.
ಅಲ್ಲ ಪರಿಮಳ, ನಾ ಒಂದ್ ವರ್ಷ ಐತಿ ನೀನು ಪ್ರೀತಿ ಮಾಡತ್ತೀನಿ. ನನ್ನ ಪ್ರೀತಿಗೆ ನೀ ಹಿಂಗ ಬೆಲೆ ಕೊಡೋದು?
ಅಲ್ಲ ಪಿಂಟ್ಯ, ನೀ ಒಂದ್ ವರ್ಷದಿಂದ ನನಗ ಪ್ರೀತಿ ಮಾಡಾಕತ್ತಿ, ನಾ ನಿನಗ್ ಪ್ರೀತಿ ಮಾಡ್ಬೇಕಲ್ಲೋ?
ಹ್ಮ್
ಅಲ್ಲ, ನಿನ್ನ ಮದ್ವೆ ಮಾಡ್ಕೊಂಡೆ ಅಂದ್ರ ಹೈರಾಣಾಗ್ ಸಾಯ್ತಿನ.
ಎದಕ್ಕೋ?
ಯಪ್ಪ, ನಿಂದೇನ್ ದಮ್ ಅದ, ಏನ್ ಸುದ್ದಿ, ಅದಕ್ ಈಡ್ ಮಾಡುದು ನನಗಾಗುದಿಲ್ಲಪ್ಪ.
ಹಾ ಅಮ್ಮ, ಏನದು?
ಹ್ಮ್ ನಿನ್ ಹಂಡದಂತ ಹೊಟ್ಟಿ, ಒಂದ್ ಹೊತ್ತಿಗೆ ಹನ್ನೆರಡ್ ರೊಟ್ಟಿ ತಿನ್ನವ್ನಿ, ಮೂರ್ ಹೊತ್ತ ಹನ್ನೆರಡ್ ಹನ್ನೆರಡ್ ರೊಟ್ಟಿ ಅಂದ್ರ ಮೂವತ್ತಾರ್ ರೊಟ್ಟಿ ಅಕ್ಕಾವ್. ಮೂವತ್ತಾರ್ ರೊಟ್ಟಿ ಬಡದ್ ನಾ ಎಲ್ಲಿ ಹೈರಾಣ ಆಗ್ಲಿ ಅದಪ್ಪ ನನಗ.
ಹೋ ಹೋ, ಹಿಂಗಂದ್ಯಾ?
ಪಿಂಟ್ಯ, ಇದು ತಿಳ್ದಂಗ ಐತಪ್ಪ.
ಹ್ಮ್ ನಮಗಾರ ಸಿಗಲಿಲ್ಲ, ನೀ ಯಾರ ಟ್ರೈ ಮಾಡುವ ಮರ.
ಪಿಂಟ್ಯ, ನಿಂದಾರೆ ಪಾಳೆ ಮುಗ್ದ, ಜರ ಅಲ್ಲಿ ಸೈಡಿಗೆ ಹೋಗಿ ಕುಂದ್ರು.
ಹ್ಮ್
ಆಕಿನ ಜೋಡಿ ನಾನು ಜರ ಪರ್ಸನಲ್ ಮಾತಾಡ್ತೀನಿ.
ಅಲ್ಲ ಮಗನ, ಇಟ್ಟತನ ನನಗ ಮಂಗಳಾರತಿ ಆಗದೆಲ್ಲ ಫಳ ಬಾಯಿ ಬಿಟ್ಕೊಂಡು ನೋಡ್ಕೊಂಡ್ ನಿಂತೀನಿ. ಈಗ ನಿಂದು ಮಂಗಳಾರತಿನ ನೋಡ್ಬೇಕಲ್ಲಪ್ಪ, ನಿಂದು ಫಿಕ್ಸಿ ಅದ.
ಹಂಗತಿ ನೋಡುಂತ ನಿಂದ್ರ ಹಂಗಾರ ನೋಡು.
ಹ್ಮ್ ಮತ್ತೆ ನಿಂದಿರ್ತೀನಪ್ಪ
ಏನ್ರೋ ಏನ್ ಗುಣಗುಣ ನಡ್ಸಿರಿ? ನಡ್ ನಡ್ರಿ, ಶಾಣ್ಯರದಿರಿ, ಗಿರಾಕಿ ಬರ್ತಾವ್, ಸಂಜೆ ಆಗೇತಿ.
ಹೋಗ್ತೇವ ಪರಿ ಹೋಗ್ತೇವು. ಹಾ, ಎಷ್ಟು ಚಂದ ಕಾಣಕತ್ತಿ, ಕಣ್ಣು ನೋಡು ಹೆಂಗ ಜಿಂಕಿ ಕಣ್ಣಾಗ್ಯಾವ. ಹ್ಮ್
ಸಾಕ್ ಸಾಕ್ ನಡಿ, ರೀಲ್ ಬಿಡಾಕ್ ಬರ್ಬೇಡ. ಇಂಥವ್ ರಗಡ್ ನೋಡಿನಿ, ಮುಚ್ಕೊಂಡ್ ಹೋಗ್ಬೋದು.
ದೋಸ್ತ. ಹಿಂಗಾದ್ರೆ ಬಗೆಹರಲ್ಲಿದು. ನಿನಗೊಂದು ಐಡಿಯಾ ಕೊಡ್ತೀನಿ, ಹಂಗ ಟ್ರೈ ಮಾಡು.
ಹ್ಮ್
ಆದ್ರ ಆಗಿರ್ತದ ಕೆಲಸ, ಇಲ್ಲ ಅಂದ್ರೆ ಹೋಗ್ಬಿಡ.
ಹೆಂಗತಿ ಏನು ಅದು?
ಇಷ್ಟು ಮಾಡಿ.
ಹಿಂಗ
ಲಾಸ್ಟ್ ಅದೇ ದೋಸ್ತ ಈ ಗತಿ ನಮಗೆ.
ಆಯ್ತು ಹಂಗಾರ ಅಟ್ಟೆ ಮಾಡ್ಬಿಡು,
ಹ್ಮ್ ನಾನ್ಕ ಇಲ್ಲೇ ಕೂಡ್ತ ಏನ್ ಅನ್ನೋದು ಮಾಡ್ಕೊಂಡ್ಬಿಡು.
ಅಷ್ಟೇ ಮಾಡ್ಬಿಡ್ತೀನಿ ತೋ.
ಹಾ,
ನೋಡ್ಪಾರು, ಆ ಪಿಂಟೆ ನಿಂತಕ ಏನೂ ಇಲ್ಲ. ಹ್ಞೂ, ನನ್ನ ಅಂತ ಕಾರ್ ಐತಿ, ಕ್ರೆಡಿಟ್ ಕಾರ್ಡ್ ಐತಿ, ಇಬ್ರು ಸೇರಿ ಗೋವಾಕ್ ಹೋಗೋಣ. ಹಾಂ, ಮಸ್ತ್ ಬೀಚ್ ಅದಾವ, ರೆಸಾರ್ಟ್ಗಳು ಅದಾವ.
ಹ್ಮ್ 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 ಕಲ್ಲಂಗೂಡು ಬಾಗಾ ಬೀಚ್ ಹೋಗುನ?
ಹಾಂ ಹಾಂ, ಅವೆಲ್ಲ ನಿನಗೆ ಹೆಂಗೆ ಗೊತ್ತಾಯ್ತು?
ಏ ಮಣ್ಣಾರ ಹೋಯ್ ಬಂದಿನ, ಎರಡ್ ದಿನ ನಿಂತು ಬಂದಿನ ಅಲ್ಲಿ.
ಹಾಂ,
ಯಪ್ಪ ಸಿಕ್ಕಾಕೊಂಡಲ್ಲೋಪ್ಪ. ಏ ಹಂಗಲ್ಲ, ನಮ್ ಫ್ರೆಂಡ್ ಹೇಳಿದ್ರ ನಂಗ್ ಮೊನ್ನೆ, ಅದಕ್ಕ ಹಂಗನ್ನಿ.
ಏನು ಈಕಿ ಬೀಳಾರ್ದೆ ಚಲೋ ಆಗೈತು ನನಗೆ.
ಏನಾಯ್ತು ದೋಸ್ತ, ಏನೇನಾಯ್ತು ನಿಂದು ಸಮಾಚಾರ?
ಅದೇನು ಕೇಳ್ತೋ ದೋಸ್ತ, ಈ ಪಾರಿವಾಳ ಐತಲ್ಲ, ಎಲ್ಲಾ ಕಡೆ ಹಾರಾಡೆ ಬಂದು
ಹ್ಮ್ ಹ್ಮ್ ಆಯ್ತು. ಯಪ್ಪು, ನನಗೆ ಅವಾಗಲೇ ಸಂಶಯ ಬಂದಿತ್ತು ಹುಚ್ಚಿ.
ಇದ್ರ ಮಾಲಕ್ನು ಬ್ಯಾರೆದವ್ರೆ ಅದಾರ, ಗೊತ್ತಾಯ್ತು ನನಗೆ ನಾ ಈಗ.
ಅದಾನ ಆಲ್ರೆಡಿ
ಅಮ್ಮು ಬಾಯನ ಹೋಗೋನು, ಯಾಕೆ ಲೇಟ?
ಅಮ್ಮು
ನೀನಲ್ಲ ನೀನಲ್ಲ ಕರಿಮನಿ ಮಾಲೀಕ ರಾವುಲ.
ಬಾಯನ ಇಂಥವ್ ರಗಡ್ ಬರ್ತಿರ್ತಾವ ದಿನ, ಹೋಗಂಬಾನ.
ಹ್ಮ್ ನಡಿ, ಬಾಯ್.
ಅಂಗಡಿ ಅವರಪ್ಪ ಹೊಡಿತಾನೆ ಹೇಳ್ತಾನೆ.
ಸರಿ
ಸರಿ ಹೋ ದೋಸ್ತ, ನಾಯಿಗಳು ಭಾಳ ಇಲ್ಲಿ.
ಮತ್ತೆ ನಿಂತ್ ನೋಡಾತ್ತೀರಿ, ನಡ್ರಿ ಅಂಗಡಿ ಬಾಗ್ಲ ಹಾಕೈತಿ.
ಅಂಗಡಿ ಅದಕ್ಕೆ ಇಟ್ಟಿರಿ ಬಾಗ್ಲ ಹಾಕ್ಲಿಕ್ಕೆ. ಆಯ್ತಾ ದೋಸ್ತ, ಹೋಗಲಕ್ ಬಿಡು. ಅವನವನ ನಮ್ಗೇನ ಕಮ್ಮ ಊರಾಗ ರಗಡ್ ಮಾತ್ ಸಿಗ್ತಾವ, ಎಲ್ಲರ ಕಾಳು ಹಾಕೋತ ತಿಂದ್ರ ನಡಿ.
ನಮ್ಮೂರಾಗ ಪಾರಿವಾಳಗಳು ಕಡಿಮೆ ಮರ, ನಡಿ ಹೋಗೋಣ ಬಾ.
ನಾವು ಹೋಗಿ ಹೋಗಿ ಇದಕ್ಕೆ ಬೆನ್ನ ಹತ್ತೀವಿ ನಡಿ.
ಬಿಡು.
ಈ ಕಡೆ ಬಂದ್ ನಡಿ ನಾವು.